ಇಲ್ಲಿ ಸೌಭಾಗ್ಯ ತನ್ನ ಗಂಡ ಇನ್ನೂ ಮನೆಗೆ ಬಂದಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ರೆ, ಈ ಕಡೆ ಮಹೇಶ್ ಮತ್ತು ಮೈತ್ರಿ ಬೇರೆ ಮನೆಗೆ ಹೋಗೋದ್ರ ಬಗ್ಗೆ ಮಾತಾಡ್ತಿರ್ತಾರೆ. ಮತ್ತೊಂದ್ ಕಡೆ ಸೀತಾರಾಮಯ್ಯ ಮತ್ತೆ ಸೀತಮ್ಮ ಅವ್ರದ್ದೇ ಆದ ಯೋಚನೆಯಲ್ಲಿ ಮುಳುಗೋಗಿರ್ತಾರೆ. ಒಂದೇ ಮನೆಯಲ್ಲಿ ಎಲ್ಲರೂ ಇದ್ರು ಒಬ್ರಿಗೊಬ್ರು ಮಾತಾಡ್ತಾನೆ ಇರಲ್ಲ, ಎಲ್ಲರೂ ಅವ್ರವ್ರ ಯೋಚನೆಯಲ್ಲೇ ಮುಳುಗೋಗಿರ್ತಾರೆ. ಹೀಗೆ ಒಂದ್ ವಾರ ಕಳೆಯುತ್ತೆ. ಒಂದ್ ವಾರ ಆದ್ಮೇಲೆ,
ಅಮ್ಮ, ಅಪ್ಪ, ಅಮ್ಮ, ನಾವಿನ್ನು ಹೊರಡ್ತೀವಿ.
ಹೊರಡ್ತೀರಾ ಅಂದ್ರೆ ಎಲ್ಲಾದ್ರೂ ಟ್ರಿಪ್ ಪ್ಲಾನ್ ಮಾಡಿದ್ದೀರಾ? ಇಲ್ಲ ಅತ್ತೆ, ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ತಿದೀವಿ. ಏನಮ್ಮ, ಏನ್ ಹೇಳ್ದೆ? ಬೇರೆ ಮನೆಗೆ ಹೋಗ್ತಿದ್ದೀರಾ? ಯಾಕೆ ರೀ? ನಿಮ್ಮಮ್ಮ ಯಾಕೆ ಅಂತ ಕೇಳ್ತಾ ಇದ್ದಾರೆ, ಉತ್ತರ ಕೊಡಿ.
ಯಾಕೆ ಅಂತ ನಾನು ಹೇಳ್ತೀನಿ. ಅಲ್ಲ, ನನ್ನ ಸಂಪಾದನೆಯಿಂದನೇ ಇಡೀ ಮನೆ ನಡಿಬೇಕು. ಲೋಕೇಶ 10 ರೂಪಾಯಿ ತರಲಿ, ಅದರಲ್ಲಿ 5 ರೂಪಾಯಿ ನೀನು ಇಸ್ಕೋಬೇಕು ತಾನೆ? ಅವನ್ನ ನೀನು 1 ರೂಪಾಯೂ ಕೇಳಲ್ಲ, ಅವ್ನು ಕೊಡಲ್ಲ ಅಂತ ಸುಮ್ಮನೆ ಆಗ್ಬಿಡ್ತೀಯಾ? ಅದೇ ನಾನು ಕೊಡಲ್ಲ ಅಂದ್ರೆ ಸುಮ್ಮನೆ ಇರ್ತೀಯಾ? ಇನ್ನು ಭೂಮಿ, ಅವಳಿಗೆ ಓದ್ಸಕ್ಕೂ ಕೂಡ ನಾನು ನಿಮಗೆ ಎಷ್ಟೋ ಸತಿ ದುಡ್ಡು ಕೊಟ್ಟಿದ್ದೀನಿ. ಅವಳು ನೋಡಿದ್ರೆ ಹೇಳ್ದೆ ಕೇಳ್ದೆ ಯಾವನ್ನೋ ಕಟ್ಕೊಂಡು ಹೋದ್ಲು. ಇನ್ನು ಅಣ್ಣ, ಅವನ ಪರಿಸ್ಥಿತಿ ಏನು ಅಂತ ನಿನಗೆ ಚೆನ್ನಾಗಿ ಗೊತ್ತು. ಅಂದಮೇಲೆ ಇಲ್ಲಿ ನಾನು ಒಬ್ಬನೇ ದುಡಿಯೋನು, ತಿನ್ನೋರು ಮೂರ್ನಾಲ್ಕು ಜನ. ನಾಳೆ ನನ್ನ ಮೈತ್ರಿ ಫ್ಯೂಚರ್ನ ಯಾರು ನೋಡ್ತಾರೆ? ಅದಕ್ಕೆ ನಮ್ಮ ಫ್ಯೂಚರ್ ನಾವು ನೋಡ್ಕೊಳ್ತೀವಿ, ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ತಿದೀವಿ.
ಮುಚ್ಚೋ ಬಾಯಿ, ಇಷ್ಟೆಲ್ಲ ಲೆಕ್ಕ ಹೇಳ್ತೀಯಲ್ಲ. ನಿಮ್ಮಪ್ಪ ಲೋಕೇಶನ್ ಓದ್ಸಿದ್ದಾರೆ, ಆದ್ರೆ ಅವನಿಗೆ ಓದ್ ತಲೆಗೆ ಹತ್ಲಿಲ್ಲ. ನಿನ್ನೇನು ಓದ್ಸಿದ್ದಾರೆ, ಭೂಮಿನ ಓದ್ಸಿದ್ದಾರೆ. ನಾವ್ ಎಷ್ಟು ಲೆಕ್ಕ ಇಡ್ಬೇಕು ಹೇಳು?
ಅದು ನಿಮ್ಮ ಕರ್ತವ್ಯ, ನೀವು ಓದ್ಸಿದ್ರಿ ಅಷ್ಟೇ.
ಅದೇ ತರ ವಯಸ್ಸಾದ್ಮೇಲೆ ತಂದೆ ತಾಯಿ ನೋಡ್ಕೊಳ್ಳೋದು ಕೂಡ ಮಕ್ಳ ಕರ್ತವ್ಯ. ಅದನ್ನ ಯಾಕೆ ನೀವೆಲ್ಲರೂ ಮರಿತಿದ್ದೀರಾ?
ಸೀತಾ, ನಿನಗೆ ಎಷ್ಟು ಸತಿ ಹೇಳಿದ್ದೀನಿ, ಮನೆಯಿಂದ ಆಚೆ ಹೋಗೋರ್ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಮನೇಲಿ ಇರೋರ್ ಬಗ್ಗೆ ತಲೆ ಕೆಡಿಸ್ಕೋ ಅಂತ.
ರೀ, ಒಬ್ಬೊಬ್ಬರಾಗಿ ಮನೆ ಬಿಟ್ಟು ಹೋಗ್ತಾ ಇದ್ರೆ ನಾನು ಯಾರ ಬಗ್ಗೆ ಅಂತ ತಲೆ ಕೆಡಿಸ್ಕೊಳ್ಳಿ? ನಮ್ಮಿಬ್ರಿಗೆ ಯಾರಿದಾರ್ರಿ? ನಮ್ಮಿಬ್ರಿಗೂ ವಯಸ್ಸಾಗ್ತಾ ಬಂತು. ಅದೇನಾದ್ರೂ ಇವ್ರುಗಳು ಯೋಚನೆ ಮಾಡ್ತಿದಾರ? ಬರೀ ಇವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ.
ನೋಡಿ, ನಾನಂತೂ ನಿಮ್ಮನ್ನು ತಡೆಯಲ್ಲ. ಇನ್ನು ಒಂದು ಕ್ಷಣನೂ ನೀವು ಇಲ್ಲಿ ಇರಬೇಡಿ, ಹೋಗ್ತಾ ಇರಿ. ನಿಮ್ಮ ಜೀವನ ತಾನೇ ನೀವು ನೋಡ್ಕೋಬೇಕು, ಹೋಗ್ತಾ ಇರಿ.
ರೀ, ಅವ್ರದ್ದೇನೋ ಬಿಸಿ ರಕ್ತ, ಮಾತಾಡ್ತಾರೆ. ನೀವಾದ್ರೂ ಸ್ವಲ್ಪ ತಾಳ್ಮೆಯಿಂದ ಇರಬಾರ್ದಾ? ಯಾಕ್ರಿ ಹೀಗೆ ಒಬ್ಬೊಬ್ರನ್ನಾಗಿ ಮನೆಯಿಂದ ಆಚೆ ಕಳಿಸ್ತಿದ್ದೀರಾ?
ನಾನೆಲ್ಲಿ ಕಳಿಸ್ದೆ ಸೀತಾ? ಅವರೇ ತಾನೇ ಹೋಗಿದ್ದು. ನಾನೇನಾದ್ರೂ ಮಹೇಶಂಗೆ ಮೈತ್ರಿಗೆ ಇಬ್ರಿಗೂ ನೀವು ಮನೆ ಬಿಟ್ಟು ಹೋಗಿ ಅಂತ ಹೇಳಿದ್ನಾ? ಅವ್ರ ಫ್ಯೂಚರ್ ನೋಡ್ಕೊಳಕ್ಕೆ ಅವರೇ ಹೊರಟ್ರು. ಹೊರಟಾಗ ಬಿಟ್ಬಿಡ್ಬೇಕು, ನಾವು ತಡಿಬಾರ್ದು. ಕಷ್ಟ ಏನು ಅಂತ ಅವ್ರಿಗೂ ಗೊತ್ತಾಗಬೇಕು. ನೀನು ನಡಿ ಒಳಗಡೆ.
ಸೌಭಾಗ್ಯ, ನೋಡುದ್ಯಮ್ಮ, ಮಹೇಶ ಮೈತ್ರಿನೂ ಮನೆ ಬಿಟ್ಟು ಹೋದ್ರು. ಎಲ್ರೂ ಅವ್ರವ್ರ ಫ್ಯೂಚರ್ ನೋಡ್ಕೊಂಡು ಹೋಗ್ತಿದ್ದಾರೆ. ಈಗ ನಮಗೆ ನೀನು ಲೋಕಿನೇ ದಿಕ್ಕು. ಅತ್ತೆ, ನಾನು ನನ್ನ ಫ್ಯೂಚರ್ ನೋಡ್ಕೊಂಡು ಎಲ್ಲಿಗೆ ಹೋಗ್ಲಿ ಅತ್ತೆ? ಇಲ್ಲಿರಕ್ಕೂ ಆಗ್ತಿಲ್ಲ, ತವ್ರ ಮನೆಗೆ ಹೋಗಕ್ಕೂ ಆಗಲ್ಲ. ನಾನೇನ್ ಮಾಡ್ಲಿ? ಯಾಕಮ್ಮ ಸೌಭಾಗ್ಯ, ನೀನು ತವ್ರ ಮನೆಗೆ ಹೋಗೋ ಮಾತಾಡ್ತಿದ್ಯಾ? ಏನಾಯ್ತು? ಇನ್ನೇನ್ ಮಾಡ್ಲಿ? ಇವ್ರು ನನ್ನ ಜೊತೆ ಖುಷಿಯಿಂದ ಮಾತಾಡಲ್ಲ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ. ನಾನು ಯಾರಿಗೋಸ್ಕರ ಅಂತ ಇಲ್ಲಿರ್ಬೇಕು ಅತ್ತೆ? ಅಂದ್ರೆ ನಿಮ್ಮಿಬ್ರ ಮಧ್ಯೆ ಏನಾದರೂ ಜಗಳ ಆಯ್ತಾ? ಮಾತಾಡಿದ್ರೆ ತಾನೇ ಅತ್ತೆ ಜಗಳ ಆಗೋಕ್ಕೆ. ಮಾತೇ ಆಡಲ್ಲ. ಕೆಲಸ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಅದು ಎಲ್ಲಿಗೂ ಹೋಗ್ತಾರೆ, ಆಮೇಲೆ ಬಂದು ಮಲ್ಕೊಂಡ್ಬಿಡ್ತಾರೆ. ಹೀಗೆ ಒಂದಿನ ರಚನಾ ನಾನಿವತ್ತು ಇಲ್ಲೇ ಮಲಗ್ತೀನಿ ಅಂತ ಏನೇನೋ ಮಾತಾಡ್ತಿದ್ರು. ನನಗೊಂದು ಅರ್ಥ ಆಗ್ತಿಲ್ಲ ಅತ್ತೆ. ಅಂದ್ರೆ ಅಯ್ಯೋ, ನೀನು ರಚನಾ ಸವಾಸ ಬಿಟ್ಟಿಲ್ವಾ? ಸೌಭಾಗ್ಯ, ಇವತ್ತು ಲೋಕಿ ಕೆಲಸ ಮುಗಿಸ್ಕೊಂಡು ಬರಲಿ, ನಾನು ಅವನ ಹತ್ರ ಮಾತಾಡ್ತೀನಿ, ಸರಿನಾ? ಸರಿ ಅತ್ತೆ. ಅತ್ತೆ, ನಾನು ಎಲ್ಲಾದರೂ ಸ್ವಲ್ಪ ಹೊತ್ತು ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ ಅತ್ತೆ, ನನ್ನ ಮನಸ್ಸೇ ಸರಿ ಇಲ್ಲ ಯಾಕೋ. ಸರಿ ಅಮ್ಮ, ಹೋಗ್ಬಾ, ಬೇಗ ಬಂದ್ಬಿಡು. ಸರಿ ಅತ್ತೆ. ದೇವ್ರೆ, ಇವಳೇನು ಅನಾಹುತ ಮಾಡ್ಕೊಳ್ದೇ ಇರೋ ಹಾಗೆ ನೋಡ್ಕೊಳಪ್ಪ. ಸೌಭಾಗ್ಯ ಬೀಚ್ ಹತ್ರ ಬಂದು ಒಬ್ಬಳೇ ಯೋಚನೆ ಮಾಡ್ತಾ ಕೂತಿರ್ತಾಳೆ.
ಅಲ್ಲ, ನೀನ್ ಬೀಚ್ ಹತ್ರ ಬಾ ಅಂತ ಯಾಕೆ ಹೇಳ್ದೆ?
ಯಾವಾಗಲೂ ಮನೇಲಿ ಬೋರ್ ಆಗುತ್ತಲ್ಲ, ಅದಕ್ಕೆ ಹೊರಗಡೆ ಸಿಗೋಣ ಅಂದೆ. ಯಾಕೆ, ಏನಾದರೂ ಪ್ರಾಬ್ಲಮ್ಮಾ?
ಪ್ರಾಬ್ಲಮ್ಮೆ. ಹೊರಗಡೆ ಎಲ್ಲ ಏನು ಮಾತಾಡೋಕ್ಕಾಗುತ್ತೆ? ಮನೇಲಾಗಿದ್ರೆ ಒಬ್ರಿಗೊಬ್ರು ರೊಮ್ಯಾಂಟಿಕ್ ಆಗಿ ಮಾತಾಡ್ಕೋಬೋದಾಗಿತ್ತಲ್ವಾ?
ಡೇವಿಡ್, ಇದೆಲ್ಲ ನಿನಗೆ ನೆನಪಿರುತ್ತೆ. ನಾನಿನ್ನ ಒಂದು ತಿಂಗಳಿಂದನೂ ನನಗೊಂದು ಹೊಸ ಲ್ಯಾಪ್ಟಾಪ್ ಕೊಡ್ಸು ಅಂತ ಕೇಳ್ತಾನೆ ಇದ್ದೀನಪ್ಪ, ನೀವು ನೋಡಿದ್ರೆ.
ಲ್ಯಾಪ್ಟಾಪ್ ತಾನೇ, ನಡಿ ಈಗಲೇ ಕೊಡಿಸ್ತೀನಿ. ಅದ್ರ ಜೊತೆಗೆ ಒಂದು ಹೊಸ ಮೊಬೈಲ್ ಕೂಡ ಕೊಡಿಸ್ತೀನಿ, ಸರಿನಾ?
ಏನು ಮೊಬೈಲಾ? ಮೊಬೈಲ್ ಬೇಡ, ಬರೀ ಲ್ಯಾಪ್ಟಾಪ್ ಸಾಕು. ಯಾಕಂದ್ರೆ ಈಗಾಗಲೇ ನನಗೆ ಲೋಕಿ ಹೇಳಿದಾನೆ ಮೊಬೈಲ್ ತಂದ್ಕೊಡ್ತೀನಿ ಅಂತ.
ಲೋಕಿನ? ಯಾವ ಲೋಕಿ?
ಅದೇ ಆ ಮೊಬೈಲ್ ಅಂಗಡಿಲಿ ಕೆಲಸ ಮಾಡ್ತಾನಲ್ಲ ಅವನೇ. ಅವನೇ ದಿನಾ ನಮ್ಮನೆಗೆ ಬಂದು ಹೋಗ್ತಾನಲ್ಲ, ನೀನ್ ನೋಡ್ತಿರ್ತೀಯಲ್ಲ.
ಅವನ? ನೀನ್ ಅವನನ್ನೇನಾದ್ರೂ ನೆಚ್ಕೊಂಡ್ರೆ ನಿನಗೆ ತಾಳ ತಂಬೂರಿನೇ ಗತಿ.
ಡೇವಿಡ್, ಇನ್ನೇನು ಲೋಕಿ ಬರೋ ಸಮಯ ಆಯ್ತು. ನೀನಿವಾಗ ಹೊರಡು. ನಾಳೆ ಬೆಳಗ್ಗೆ ಬೈಕ್ ತಗೊಂಡು ಒಂದು 11 ಗಂಟೆ ಹಂಗೆ ಬಾ. ನಾವವಾಗ ಲ್ಯಾಪ್ಟಾಪ್ ತಗೊಳಕ್ ಹೋಗೋಣ. ಯಾಕಂದ್ರೆ ಇವತ್ತಿನ ದುಡ್ಡು ಲೋಕಿ ಹತ್ರ ವಸೂಲಿ ಮಾಡ್ಬೇಕಲ್ಲ.
ಸರಿ ಆಯ್ತು, ಬಾಯ್.
ಇದನ್ನೆಲ್ಲ ಕೇಳಿಸ್ಕೊಂಡಂತ ಸೌಭಾಗ್ಯಂಗೆ ಲೋಕಿ ಅಂದ್ರೆ ಇವರೇನಾ ಅನ್ನೋ ಒಂದು ಸಂಶಯ ಬರುತ್ತೆ. ಯಾಕೆ ಅಂದ್ರೆ ಮೊಬೈಲ್ ಅಂಗಡಿ ಅಂತ ಮಾತಾಡ್ತಿದ್ದಾರೆ, ಏನು ಇವಳು ಯಾರು ಎಲ್ಲನೂ ತಿಳ್ಕೋಬೇಕು ಅಂತ ಅನ್ಸುತ್ತೆ. ಅಲ್ಲ, ಇವಳು ಮಾತು ನೋಡಿದ್ರೆ ಎಲ್ಲ ಇವ್ರ ಬಗ್ಗೆನೇ ಅಂತ ಅನ್ಸುತ್ತೆ. ಹೇಗೆ ತಿಳ್ಕೊಳ್ಳೋದು? ಇವ್ರ ಜೀವನದಲ್ಲಿ ಏನ್ ನಡೀತಿರ್ಬೋದು? ಇದನ್ನೇ ಯೋಚನೆ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಸೌಭಾಗ್ಯ ರಚನಾಗೆ ಡಿಕ್ಕಿ ಹೊಡೆದು ಬಿಡ್ತಾಳೆ. ಸಾರಿ ಸಾರಿ, ನಾನು ನೋಡ್ಲಿಲ್ಲ, ಬೈ ಮಿಸ್ಟೇಕ್ ಡಿಕ್ಕಿ ಹೊಡೆದ್ಬಿಟ್ಟೆ. ಇರ್ಲಿ, ಪರವಾಗಿಲ್ಲ. ನೀವು ನೋಡೋಕೆ ತುಂಬ ಚೆನ್ನಾಗಿದ್ದೀರಾ. ಇದೇ ಊರಾ ನಿಮ್ಮದು? ಹೌದು, ಇದೇ ಊರು. ನಿಮ್ಮದು? ಹಾಂ, ನಂದು ಇದೇ ಊರು. ನಿಮ್ಮ ಮನೆಯಲ್ಲಿ? ಅಲ್ಲಿ ಗಣಪತಿ ದೇವಸ್ಥಾನ ಇದೆಯಲ್ಲ, ಅದರದ ಹಿಂಭಾಗದ ರೋಡು. ನಿಮ್ಮದು? ರಚನಾ ಸೌಭಾಗ್ಯನ ಒಂದೇ ಸಮ ದೃಷ್ಟಿ ಇಟ್ಟು ನೋಡ್ತಾ ಇರ್ತಾಳೆ. ಯಾಕಂದ್ರೆ ಸೌಭಾಗ್ಯನ ನೋಡಿದ ತಕ್ಷಣ ಅವಳಿಗೆ ತುಂಬ ಇಷ್ಟ ಆಗುತ್ತೆ, ಜೊತೆಗೆ ಅವಳು ಮಾತಾಡೋ ರೀತಿ ಕೂಡ ಇಷ್ಟ ಆಗುತ್ತೆ. ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ಏನಿಲ್ಲ, ನೀವು ಮಾತಾಡೋ ರೀತಿ ನನಗೆ ತುಂಬ ಇಷ್ಟ ಆಯಿತು. ನೀವೇನೋ ತಿಳ್ಕೊಳ್ಳಲ್ಲ ಅಂದರೆ ನಮ್ಮನೆಗೆ ಇವತ್ತು ನೀವು ಕಾಫಿಗೆ ಬರ್ತೀರಾ? ನಿಮ್ಮ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಹೋಗೋದೇ ಸರಿ, ಅಲ್ಲಿಗೆ ಹೋದರೆ ಏನಾದರೂ ಒಂದಿಷ್ಟು ವಿಷಯನಾದರೂ ಗೊತ್ತಾಗ್ಬೋದು. ಸರಿ ಬನ್ನಿ ಹೋಗೋಣ. ನೀವು ಕೂತಿರಿ, ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ. ಸೌಭಾಗ್ಯ ರೂಮ್ ಎಲ್ಲ ನೋಡ್ತಾ ಇರ್ತಾಳೆ. ಓ, ಇವ್ರಿಗೆ ಓದೋ ಹವ್ಯಾಸ ತುಂಬ ಇದೆ ಅನ್ಸುತ್ತೆ, ಹಾಗಾಗಿ ಎಷ್ಟೊಂದು ಬುಕ್ಸ್ ಇಟ್ಕೊಂಡಿದ್ದಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಲೋಕಿ ಬರ್ತಾನೆ.
ಓಹ್, ಏನಿವತ್ತು ಸೀರೆ ಉಟ್ಕೊಂಡು ರೆಡಿಯಾಗಿ ನನಗೋಸ್ಕರನೇ ಕಾಯ್ತಿರೋ ಹಾಗಿದೆ. ರಚನಾ ಡಿಯರ್.
<laughs> ಲೋಕಿ, ಹೆದರ್ಕೋಬೇಡಿ, ಇವನು ನನಗೆ ತುಂಬಾ ಬೇಕಾದವನು.
ನೀನೇನಿಲ್ಲಿ?
ಲೋಕಿ, ಇವ್ರು ನಿನಗೆ ಗೊತ್ತಾ?
ಅದು ರಚನಾ, ಇವಳೆ ನನ್ನ ಹೆಂಡತಿ.
ಲೋಕಿ ಹೆಂಡತಿ ಅನ್ನೋ ವಿಷಯ ಕೇಳಿದ ತಕ್ಷಣ ರಚನಾ ಕಾಫಿ ಲೋಟನ ಕೆಳಗಡೆ ಎತ್ತಾಕ್ಬಿಡ್ತಾಳೆ. ಅಂದ್ರೆ ದಿನ ಇವರು ಕನ್ವರ್ಸಿದ ರಚನಾ ಇವಳೇನಾ?
ರಚನಾ, ಯಾಕೆ ಯಾಕೆ ಕಾಫಿ ಲೋಟನ ಕೆಳಗಡೆ ಬೀಳಿಸ್ಬಿಟ್ಟೆ? ಏನಾಯ್ತು?
ಲೋಕಿ, ಇಂಥ ಚಿನ್ನದಂತ ಹೆಂಡತಿನ ಇಟ್ಕೊಂಡು ದಿನ ಇಲ್ಲಿಗೆ ಬರ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ?
ರಚನಾ, ನಾನು ಮದುವೆ ಆಗಿದ್ದೀನಿ ಅಂತ ನಿನಗೆ ಗೊತ್ತಿತ್ತು ತಾನೆ, ಮತ್ತೆ ಯಾಕೆ ಬೈತಿದ್ಯಾ?
ಯಾಕೆ ಅಂದ್ರೆ ನಿನ್ನ ಹೆಂಡತಿ ಮುಖ ನೋಡು, ಪಾಪ ಅವಳು ನಿನ್ನೆ ನೆಚ್ಕೊಂಡು ಬಂದಿದ್ದಾಳೆ. ಆದ್ರೆ ನೀನು ದಿನ ಇಲ್ಲಿಗೆ ಬರ್ತೀಯ. ತಪ್ಪು ನಿಂದಲ್ಲ, ನಂದು. ಇದೇ ತರ ಎಷ್ಟೋ ಸಂಸಾರ ನನ್ನಿಂದ ಹಾಳಾಗ್ತಿದೆ ಅಂತ ನನ್ಗೀಗ ಅರ್ಥ ಆಗ್ತಿದೆ. ಇಲ್ಲ, ಇದೆಲ್ಲ ಇವತ್ತಿಗೆ ನಿಲ್ಬೇಕು. ನೋಡು ಲೋಕಿ, ಇಷ್ಟು ದಿನ ತಪ್ಪು ಮಾಡಿದ್ಯಾ, ಇನ್ ಮುಂದೆನಾದ್ರೂ ತಿದ್ಕೋ ಪ್ಲೀಸ್. ದಯವಿಟ್ಟು ನಿನ್ನ ಹೆಂಡತಿನ ಕರ್ಕೊಂಡು ಇಲ್ಲಿಂದ ಹೊರಟೋಗು.
ಲೋಕಿ ಏನೂ ಮಾತಾಡದೆ ಅಲ್ಲಿಂದ ಹೊರಟೋಗ್ತಾನೆ. ರಚನಾ ಅವರೇ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನೀವು ಲೋಕಿ ಹೇಳ್ತಿ ಅಂತ ನನಗೆ ಗೊತ್ತಿರಲಿಲ್ಲ. ಮೊದಲು ನೀವು ನನ್ನ ಮುಖ ನೋಡ್ಕೊಂಡು ಮಾತಾಡಿ, ಆಮೇಲೆ ಮಿಕ್ಕಿದ್ದೆಲ್ಲ. ನಿಮ್ಮ ಮುಖ ನೋಡೋ ಯೋಗ್ಯತೆ ಕೂಡ ನನಗಿಲ್ಲ. ನೋಡಿ, ನಿಮ್ಮ ತಪ್ಪು ಏನು ಅಂತ ನಿಮಗೆ ಗೊತ್ತಾಯ್ತು ತಾನೆ? ಇನ್ನು ಮುಂದೆನಾದರೂ ಒಳ್ಳೆ ರೀತಿಲಿ ಬಾಳಿ. ನಾನಿನ್ ಬರ್ತೀನಿ. ಇಲ್ಲ, ಇನ್ನು ಮುಂದೆ ನಾನು ಈ ರೀತಿ ಎಲ್ಲ ನಡ್ಕೋಬಾರ್ದು. ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಬಾಳ್ಬೇಕು. ನಾನಲ್ಲಿದ್ದರೆ ತಾನೇ ಎಲ್ಲರೂ ನನ್ನ ಹುಡ್ಕೊಂಡು ಬರೋದು. ನಾನು ಈ ಊರು ಬಿಟ್ಟೆ ಹೋದರೆ ಯಾರೂ ನನ್ನ ಹುಡ್ಕೊಂಡು ಬರೋಕ್ಕಾಗಲ್ಲ. ಲೋಕೇಶ, ನೀನಾದರೂ ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳೋ. ಮಹೇಶ ನೋಡಿದ್ರೆ ಅವನ ಹೆಂಡ್ತಿನ ಕರ್ಕೊಂಡು ಹೋದ. ಭೂಮಿ ಅದು ಯಾವನ್ ಜೊತೆನೋ ಹೋದ್ಲು. ನೀನಾದರೂ ನಿನ್ನ ಹೆಂಡತಿ ಜೊತೆ ನೆಟ್ಟಗಿರೋ.
ಅಮ್ಮ, ನನಗೆ ಸ್ವಲ್ಪ ಟೈಮ್ ಬೇಕು. ನಾನಿವಾಗ ಏನೂ ಮಾತಾಡೋ ಪರಿಸ್ಥಿತಿಲಿಲ್ಲ.
ಅತ್ತೆ, ಸೌಭಾಗ್ಯ, ಇಷ್ಟೊತ್ತು ಎಲ್ಲಿಗೆ ಹೋಗಿದ್ಯಮ್ಮ? ಸೌಭಾಗ್ಯ ಏನೇನು ನಡೀತು ಅದೆಲ್ಲಾನು ತನ್ನ ಅತ್ತೆ ಹತ್ರ ಹೇಳ್ತಾಳೆ. ಹೌದಾ, ಅವಳು ನಿನ್ಗೇನು ಮಾಡಲಿಲ್ಲ ತಾನೇ? ಇಲ್ಲ ಅತ್ತೆ, ಇಷ್ಟಿನ ಅವಳು ಮಾಡಿದ ತಪ್ಪೇನು ಅಂತ ಅವಳಿಗೆ ಚೆನ್ನಾಗಿ ಗೊತ್ತಾಗಿದೆ. ಹೌದಾ, ಒಳ್ಳೇದಾಯ್ತು ಬಿಡು. ಸರಿ, ಹೋಗಿ ಲೋಕಿನ ಮಾತಾಡ್ಸು. ಸರಿ ಅತ್ತೆ. ರೀ, ಆಗಿದ್ದಾಗೋಯ್ತು, ನೀವು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೋಬೇಡಿ. ರೀ, ಈ ಯೋಚನೆ ಎಲ್ಲ ಬಿಟ್ಟು ಅತ್ತೆ ಮಾವನ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡ್ರಿ. ಭೂಮಿ ನೋಡಿದ್ರೆ ಆ ರೀತಿ ಮಾಡಿದ್ಲು. ಇಲ್ಲಿ ಮಹೇಶ ಮೈತ್ರಿ ಇಬ್ರು ಬೇರೆ ಮನೆ ಮಾಡ್ಕೊಂಡು ಹೋಗಿದ್ದಾರೆ. ಈಗ ಮನೆ ಸಂಪೂರ್ಣ ಜವಾಬ್ದಾರಿನ ನೀವೇ ತಗೋಬೇಕಲ್ವಾ? ಅದನ್ನ ಬಿಟ್ಬಿಟ್ಟು ನೀವು ಈ ರೀತಿ ಕೂತಿದ್ರೆ ಏನ್ರಿ ಅರ್ಥ?
ಸೌಭಾಗ್ಯ, ಇಷ್ಟು ದಿನ ನಾನು ಮಾಡಿದ ಸರಿನಾ ತಪ್ಪಾ ನನಗೆ ಗೊತ್ತಿಲ್ಲ. ಆದರೆ ರಚನಾ ಮನೇಲಿ ಇವತ್ತು ನನ್ನ ನೋಡಿದ ತಕ್ಷಣ ನನ್ನ ಮನಸ್ಸಿಗೆ ಒಂಥರ ಆಘಾತ ಆಯಿತು. ನನಗೇನು ಮಾಡಬೇಕು, ಏನು ಮಾತಾಡಬೇಕು ಒಂದೂ ಗೊತ್ತಾಗಲಿಲ್ಲ. ಅದಕ್ಕೆ ನಾನು ಅಲ್ಲಿಂದ ಬಂದುಬಿಟ್ಟೆ.
ಸರಿ, ನೀವು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂರ್ಬೇಡಿ. ಈಗ ರಚನೆಗೂ ಅವಳು ಮಾಡಿದ ತಪ್ಪೇನು ಅಂತ ಗೊತ್ತಾಗಿದೆ. ಈಗ ನೀವು ಅತ್ತೆ ಮಾವನ್ನ ಚೆನ್ನಾಗಿ ನೋಡ್ಕೋಬೇಕಲ್ವಾ?
ಹೌದು, ನೋಡ್ಕೋಬೇಕು. ಆದರೆ ನನಗೆ ಸಿಗೋ ದುಡ್ಡಲ್ಲಿ ಏನೇನು ಮಾಡೋಕ್ಕೆ ಸಾಧ್ಯ ಹೇಳು?
ನೋಡಿ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ನಾನು ಚೆನ್ನಾಗಿ ಓದಿದ್ದೀನಿ, ನಾನು ಎಲ್ಲಾದರೂ ಕೆಲ್ಸಕ್ಕೆ ಸೇರ್ಕೋತೀನಿ. ನಾವಿಬ್ರು ಸೇರಿ ಅತ್ತೆ ಮಾವನ್ನ ಚೆನ್ನಾಗಿ ನೋಡ್ಕೊಳ್ಳೋಣ, ಸರಿನಾ?
ಸೌಭಾಗ್ಯ, ನಾನು ಇಂಥ ತಪ್ಪು ಮಾಡಿದ್ರು ನೀನು ನನ್ನ ಜೊತೆ ಇಷ್ಟು ಸಮಾಧಾನವಾಗಿ ಮಾತಾಡ್ತಿದ್ಯಲ್ಲ. ನಿಜವಾಗ್ಲೂ ನಿನ್ನಂಥ ಹೆಂಡತಿನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ. ನನ್ನ ಕ್ಷಮಿಸ್ತೀಯಾ?
ರೀ, ನೀವು ಮಾತ್ರ ಕ್ಷಮೆ ಕೇಳಬೇಡಿ. ನನ್ನಿಂದ ಅದನ್ನ ಸಹಿಸಕ್ಕಾಗಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ನನಗೆ ಚಿನ್ನ, ಒಡವೆ ಏನೂ ತಂದ್ಕೊಡೋದು ಬೇಕಾಗಿಲ್ಲ. ನನ್ನ ಪ್ರೀತಿಯಿಂದ ನೋಡಿಕೊಂಡು ಪ್ರೀತಿಯಿಂದ ಮಾತಾಡಿಸಿದ್ರೆ ಅಷ್ಟೇ ಸಾಕು. ನಿಮ್ಮ ಪ್ರೀತಿ ನನಗೆ ಬೇಕು ಅಷ್ಟೇ.
ಸೌಭಾಗ್ಯ.
ರೀ, ಈಗ ಲೌಕಿಗೆ ಇಷ್ಟು ದಿನ ನಾನು ಮಾಡಿದ ತಪ್ಪೇನು ಅನ್ನೋದು ಚೆನ್ನಾಗಿ ಅರಿವಾಗಿರುತ್ತೆ. ಅವತ್ತಿಂದ ಅವನು ತನ್ನ ತಪ್ಪನ್ನ ತಿದ್ಕೊಂಡು ತನ್ನ ಹೆಂಡ್ತಿನ ಹಾಗೆ ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ತಿರ್ತಾನೆ. ಸೌಭಾಗ್ಯನು ಒಂದು ಕೆಲ್ಸಕ್ಕೆ ಸೇರ್ಕೊಂಡು ಅತ್ತೆ ಮಾವನ್ನ, ಗಂಡನ್ನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ಇದೇ ರೀತಿ ಸ್ವಲ್ಪ ದಿನಗಳು ಕಳೆಯುತ್ತೆ. ಒಂದಿನ ಸೌಭಾಗ್ಯ ತನ್ನ ಆಫೀಸಲ್ಲಿ ವರ್ಕ್ ಮಾಡಬೇಕಾದ್ರೆ ಇಂಟರ್ವ್ಯೂಗೆ ಅಂತ ಒಬ್ಳು ಹುಡುಗಿ ಬರ್ತಾಳೆ. Excuse me madam. ಅತ್ತಿಗೆ, ನೀವಾ? ಹೌದು ಭೂಮಿ, ನಾನೇ. ಹೇಗಿದ್ಯಾ? ಚೆನ್ನಾಗಿದ್ದೀನಿ ಅದಕ್ಕೆ. ನೀವು ಹೇಗಿದ್ದೀರಾ? ಅಪ್ಪ ಅಮ್ಮ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ. ಮಹೇಶ್ ಅಣ್ಣ, ಮೈತ್ರಿ ಅದಕ್ಕೆ ಎಲ್ಲ ಹೇಗಿದ್ದಾರೆ ಅದಕ್ಕೆ? ಅವರೆಲ್ಲಿದ್ದಾರೆ? ಅವರು ಬೇರೆ ಮನೆ ಮಾಡ್ಕೊಂಡು ಹೋದ್ರು. ಈಗ ಅತ್ತೆ ಮಾವನ ಜೊತೆ ನಾನು ಇವರು ಇಬ್ಬರೇ ಇರೋದು. ಹೌದಾ? ಹಾಗಾದ್ರೆ ಮಹೇಶ್ ಅಣ್ಣ, ಮೈತ್ರಿ ಅದಕ್ಕೆ ನಿಮ್ಮ ಜೊತೆಲಿಲ್ವಾ? ಅಲ್ಲ ಅದಕ್ಕೆ, ಲೋಕಿ ಅಣ್ಣಂಗೆ ಅಂಥದ್ದೇನು ಸಂಬಳ ಬರಲ್ಲ ಅಲ್ವಾ? ಮನೆ ಮೇಂಟೆನೆನ್ಸ್ ಎಲ್ಲ. ಅದಕ್ಕೆ ಭೂಮಿ ನಾನು ಕೆಲ್ಸಕ್ಕೆ ಸೇರ್ಕೊಂಡಿದ್ದು. ಅದು ಸರಿ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ? ಅದಕ್ಕೆ ನಾನು ಭುವನ್ ಅಪ್ಪ ಅಮ್ಮಂಗೆ ಹೇಳಿ ಬಂದಮೇಲೆ ಅವನೊಂದು ಬಾಡಿಗೆ ಮನೆಗೆ ಮಾಡ್ದ. ಅವನಿಗೆ ನನ್ನನ್ನು ಬಿಟ್ಟರೆ ಯಾರೂ ಇಲ್ಲ. ನನಗೂ ಅಷ್ಟೇ, ಅವನನ್ನು ಬಿಟ್ಟರೆ ಯಾರಿದ್ದಾರೆ? ಎಷ್ಟು ವರ್ಷ ಅಂತ ಬಾಡಿಗೆ ಕಟ್ಟೋದು? ಒಂದು ಸ್ವಂತ ಮನೆ ಮಾಡ್ಕೊಳ್ಳೋಣ ಅಂತ ಇಬ್ಬರು ಮಾತಾಡ್ಕೊಂಡ್ವಿ. ಆದರೆ ಒಬ್ಬರ ಸಂಬಳದಲ್ಲಿ ಇದೆಲ್ಲ ಆಗಲ್ಲ ಅಲ್ವಾ? ಅದಕ್ಕೆ ನಾನು ಇಂಟರ್ವ್ಯೂಗೆ ಅಂತ ಇಲ್ಲಿಗೆ ಬಂದೆ. <laughs> ಇಲ್ಲಿ ಇಂಟರ್ವ್ಯೂ ತಗೊಳ್ಳೋಳು ನಾನೇ. ನನ್ನ ಇನ್ಚಾರ್ಜ್ ಹಾಕಿದ್ದಾರೆ. ನೀನೇನು ಯೋಚನೆ ಮಾಡಬೇಡ, ನಿನಗೆ ಕೆಲಸ ಗ್ಯಾರಂಟಿ. Thank you ಅದಕ್ಕೆ, thank you so much. ನನಗೆ ತುಂಬಾ ಖುಷಿ ಆಗ್ತಿದೆ ಇವತ್ತು. ಸರಿ, ಈಗಲಿಂದನೇ ಕೆಲಸಕ್ಕೆ ಜಾಯ್ನ್ ಆಗು, ಹೋಗು.
ಮೈತ್ರಿ, ನಾವಿಬ್ರು ಅಮ್ಮನ ಮನೆಯಿಂದ ಹೊರಗಡೆ ಬಂದಮೇಲೆ ಆಲ್ಮೋಸ್ಟ್ ಹೋಟೆಲಲ್ಲೇ ತಿಂಡಿ, ಕಾಫಿ, ಊಟ ಎಲ್ಲ ಮಾಡ್ತಾ ಇದ್ದೀವಿ. ನೀನು ಯಾಕೆ ಬೇಗ ಎದ್ದು ಅಡುಗೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಆಫೀಸಿಗೆ ಬರಬಾರ್ದು?
ಮಹೇಶ್, ನಾನು ತುಂಬ ಸರಿ ಅಂದ್ಕೊಂಡಿದ್ದೀನಿ, ನಾಳೆಯಿಂದನಾದರೂ ನಾನೇ ಮನೇಲಿ ಏನಾದರೂ ಮಾಡಬೇಕು, ದಿನ ಹೋಟೆಲ್ ಊಟ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ. ಆದರೆ ಏನು ಮಾಡಲಿ ಹೇಳಿ, ಆಫೀಸಲ್ಲೇ ಸುಸ್ತಾಗೋಗಿರುತ್ತೆ. ಮನೆಗೆ ಬಂದ ತಕ್ಷಣ ಮಲಗಿದ್ರೆ ಬೆಳಗ್ಗೆ ಅಲಾರಾಮ್ ಹೊಡೆದ್ರು ಅಯ್ಯೋ ಆಫ್ ಮಾಡಿ ಇನ್ನೂ ಹಾಫ್ ಆನ್ ಅವರ್ ಮಲಗೋಣ ಅನ್ಸುತ್ತೆ. ಏನು ಮಾಡೋದು ಹೇಳಿ? ಅದೇ ಅತ್ತೆ ಜೊತೆ ಇದ್ದಾಗ ಪಾಪ ಅತ್ತೆನೇ ಎಲ್ಲ ಮಾಡ್ಕೊಳ್ಳೋರು. ಒಂದು ಮಾತು ಕೂಡ ಮೈತ್ರಿ ಈ ಕೆಲಸ ನೀನು ಮಾಡಮ್ಮ ಅಂತ ಹೇಳ್ದವ್ರಲ್ಲ ರೀ. ನಿಜಕ್ಕೂ ಅತ್ತೆ ಮಾವನ ಬೆಲೆ ಇವಾಗ ಗೊತ್ತಾಗ್ತಿದೆ.
ಹೌದು ಮೈತ್ರಿ, ನೀನು ಹೇಳ್ತಿರೋದು ನಿಜ. ನಾವಿಬ್ಬರೂ ಕೆಲಸ ಮಾಡಿದ್ರು ಮನಸ್ಸಿಗೆ ನೆಮ್ಮದಿನೂ ಇಲ್ಲ, ಆ ಮನೇಲಿದ್ದಷ್ಟು ಸಂತೋಷನೂ ಇಲ್ಲ. ನಾವು ತಪ್ಪು ಮಾಡಿದ್ವಿ ಅಂತ ಈಗ ನನಗೆ ಅನ್ನಿಸ್ತಾ ಇದೆ.
ಅಷ್ಟೊತ್ತಿಗೆ ಅಲ್ಲಿಗೆ ಸೌಭಾಗ್ಯ ಬರ್ತಾಳೆ. ರೀ, ಈಗಲೂ ಕಾಲ ಮಿಂಚಿಲ್ಲ. ನಿಮ್ಮ ಮನೆಗೆ ಹೋಗಿ ಅತ್ತೆ ಮಾವನ ಹತ್ರ ಕ್ಷಮೆ ಕೇಳಿ ಅಲ್ಲೇ ಇರೋಣ.
ಯಾವ ಮುಖ ಇಟ್ಕೊಂಡು ಹೋಗೋದು ಮೈತ್ರಿ? ನನಗಂತೂ ಅರ್ಥನೇ ಆಗ್ತಾ ಇಲ್ಲ.
ಸರಿ ನಡೀರಿ, ಹೊತ್ತಾಗಿದೆ, ಮನೆಗೆ ಹೋಗೋಣ. ಅಕ್ಕ, ಓ ಮೈತ್ರಿ, ಮಹೇಶ್, ಹೇಗಿದ್ದೀರಾ? ಮನೆ ಬಿಟ್ಟು ಬಂದ್ಮೇಲೆ ಏನೆಲ್ಲ ಸಮಸ್ಯೆ ಆಯಿತು ಅಂತ ಮಹೇಶ್ ಮೈತ್ರಿ ಸೌಭಾಗ್ಯನ ಹತ್ರ ಹೇಳ್ಕೊತಾರೆ. ಸೌಭಾಗ್ಯ ಮಹೇಶ್ ಮೈತ್ರಿಗೆ ಏನಂತ ಹೇಳ್ತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.